Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಟಾಪಿಕ್ ಬಂದು ಭಾರತದ ಈ ರಾಜ್ಯದಲ್ಲಿ ಚಿನ್ನ ತುಂಬ ಕಡಿಮೆ ಯಾಕೆ ಅನ್ನೋದ್ರ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೆಕ್ಸ್ಟ್, ಪ್ರಪಂಚದಾದ್ಯಂತ ಚಿನ್ನದ ಬೆಲೆ ನಿರಂತರವಾಗಿ ಬದಲಾಗ್ತಾನೇ ಇದ್ದು, ಚಿನ್ನದ ಬೆಲೆಯಲ್ಲಿ ಏರಿಕೆ ಮತ್ತು ಇಳಿಕೆಯನ್ನು ನಾವು ನೀವೆಲ್ಲ ನೋಡ್ತಾನೆ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಭಾರತನೂ ಸೇರಿನೇ ಕೂಡ ಚಿನ್ನದ ಬೆಲೆಯಲ್ಲಿ ವ್ಯತ್ಯಾಸನ ಕಾಣ್ತಾನೆ ಇದ್ದೀವಿ. ಹಾಗೆ ಇದಕ್ಕೆ ಅಂತಾರಾಷ್ಟ್ರೀಯ ಬದಲಾವಣೆ ಮತ್ತು ಚಿನ್ನದ ಬೇಡಿಕೆಯನ್ನು ಅವಲಂಬಿಸಿ ಮಾರುಕಟ್ಟೆಯ ದರ ಬದಲಾಗ್ತಾನೆ ಇದೆ. ಹಾಗೆ ನೆಕ್ಸ್ಟ್ ಹೇಳೋದಾದರೆ, ಈ ವರ್ಷದ ಚಿನ್ನದ ಬೆಲೆಯಲ್ಲಿ ಭಾರಿ ಬದಲಾವಣೆ ನೋಡಿದ್ದು ನಾವು ನೀವೆಲ್ಲ 2023ರ ಆರಂಭದಲ್ಲಿ, ಅಂದರೆ ಈ ವರ್ಷದ ಆರಂಭದಲ್ಲಿ ಚಿನ್ನದ ಬೆಲೆ ಏರಿಕೆಯಲ್ಲಿದ್ದು, ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆಯನ್ನು ಇಳಿಕೆಯಲ್ಲೂ ನಾವು ನೋಡ್ತಾನೆ ಇದ್ದೀವಿ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗ್ತಾ ಇರೋದನ್ನು ನಾವು ನೋಡ್ತಾನೆ ಇದ್ದೀವಿ. ಹಾಗೆ ನೆಕ್ಸ್ಟ್ ಹೇಳೋದಾದರೆ, ಕಳೆದ ವಾರ ಅಂದರೆ ಲಾಸ್ಟ್ ವೀಕು ನೋಡೋದಾದರೆ ಚಿನ್ನದ ಬೆಲೆಯಲ್ಲಿ ಸಾಕಷ್ಟು ಇಳಿಕೆ ಆಗಿದೆ. ಹಾಗೆ ಸಾರ್ವಕಾಲಿಕ ಗರಿಷ್ಠ ಬೆಲೆಗಿಂತ ಕೂಡ ಸುಮಾರು 3ರಿಂದ 4 ಸಾವಿರ ಬೆಲೆ ಇಳಿಕೆಯಾಗಿರೋದನ್ನು ನೋಡಬಹುದು. ಚಿನ್ನದ ಬೆಲೆ ಕಡಿಮೆ ಆಗಿರೋದ್ರಿಂದ ಚಿನ್ನ ತಗೋಬೇಕು ಅಂತ ಅಂದ್ಕೊಂಡಿರೋರಿಗೆ ಮತ್ತು ಚಿನ್ನ ತಗೋಬೇಕಾಗಿರೋರಿಗೆ ಇದು ತುಂಬಾ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಈ ಚಿನ್ನದ ಬೆಲೆ ಕಡಿಮೆ ಆಗಿರೋದ್ರಿಂದ ತುಂಬ ಜನ ಚಿನ್ನ ತಗೊಳ್ಳೋಕ್ಕೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ದೇಶದ ಇತರ ಭಾಗಗಳಲ್ಲಿ ಹೋಲಿಸಿದರೆ ಅತಿ ಕಡಿಮೆ ಬೆಲೆಗೆ ಚಿನ್ನ ಸಿಗುವಂಥ ರಾಷ್ಟ್ರಗಳಲ್ಲಿ ಭಾರತವೂ ಒಂದು ಅಂತಲೂ ಕೂಡ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಅಂತಹ ವಿಷಯನೇ ಇದು. ನಾನು ಹೇಳೋ ಅಂತಹ ಈ ರಾಜ್ಯದಲ್ಲಿ ಅಗ್ಗದ ಚಿನ್ನವನ್ನು ಒದಗಿಸುವುದು ಮಾತ್ರವಲ್ಲದೆ ಚಿನ್ನದ ತಲಾ ಬಳಕೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತಲೂ ಕೂಡ ಹೇಳ್ಬೋದು. ಮತ್ತು ಅದು ಯಾವ ರಾಜ್ಯ, ಹಾಗೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಇಲ್ಲಿ ಚಿನ್ನದ ಬೆಲೆ ಏಕೆ ಕಡಿಮೆ ಅನ್ನೋದ್ರ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಚಿನ್ನದ ಬೆಲೆ ಕಡಿಮೆ ಇರುವಂತಹ ರಾಜ್ಯ ಯಾವುದು ಅಂತ ಹೇಳೋದಾದರೆ, ದೇಶದ ಇತರ ಭಾಗಗಳಿಗಿಂತ ಚಿನ್ನ ಅಗ್ಗವಾಗಿ ಸಿಗುವಂತಹ ರಾಜ್ಯ ಕೇರಳ ಅಂತಲೇ ಕೂಡ ಹೇಳ್ಬೋದು. ಕಡಿಮೆ ಸಾರಿಗೆ ವೆಚ್ಚಗಳು, ತೆರಿಗೆ ನೀತಿಗಳು, ಆಮದು ಸುಂಕಗಳಂತಹ ಅನೇಕ ಅಂಶಗಳಿಂದ ಇಲ್ಲಿ ಚಿನ್ನದ ಬೆಲೆ ಕಡಿಮೆ, ಚಿನ್ನದ ಬೆಲೆಯಲ್ಲಿ ವ್ಯತ್ಯಾಸ ಇದೆ ಅಂತಲೂ ಕೂಡ ಹೇಳ್ಬೋದು. ನಿಮಗೆ ಇಲ್ಲಿ ತಿಳಿಸಿರುವಂತಹ ಇಷ್ಟು ಅಂಶಗಳು ಕೂಡ ಚಿನ್ನದ ಬೆಲೆ ಕಡಿಮೆ ಆಗಲು ಕಾರಣ ಅಂತಲೂ ಕೂಡ ಹೇಳ್ಬೋದು. ನೆಕ್ಸ್ಟ್ ಹೇಳೋದಾದರೆ, ಕೇರಳದಲ್ಲಿ ಚಿನ್ನದ ಬೆಲೆ ಕಡಿಮೆಯಾಗಲು ಇನ್ನೊಂದು ರೀಸನ್ ಏನು ಅಂತ ಹೇಳೋದಾದರೆ, ರಾಜ್ಯದಲ್ಲಿ ಕೆಲವು ಚಿನ್ನದ ವ್ಯಾಪಾರಿಗಳು, ಅಂದರೆ ಗೋಲ್ಡ್ ಬಿಸ್ನೆಸ್ ಮಾಡೋರು GSTಯಿಂದ ತಪ್ಪಿಸಿಕೊಳ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಈ ರೀಸನಿಂದನೂ ಕೂಡ ಗ್ರಾಹಕರಿಗೆ ಚಿನ್ನ ಕಡಿಮೆ ಬೆಲೆಯಲ್ಲಿ ದೊರೀತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಈ ಉದ್ದೇಶದಿಂದನೂ ಕೂಡ ಕೇರಳದಲ್ಲಿ ಚಿನ್ನದ ಬೆಲೆ ಕಡಿಮೆಯಾಗಿದೆ. ಸೊ ನೆಕ್ಸ್ಟ್ ಹೇಳೋದಾದರೆ, ಕೇರಳದಲ್ಲಿ ಕಡಿಮೆ ಬೆಲೆಗೆ ಚಿನ್ನ ಸಿಗ್ತಾ ಇರೋದ್ರಿಂದ ಅನೇಕ ರಾಜ್ಯಗಳು ಕೇರಳವನ್ನು ಫಾಲೋ ಮಾಡ್ತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಆ ರಾಜ್ಯಗಳು ಯಾವ್ಯಾವು ಅಂತ ಹೇಳೋದಾದರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳದಂತಹ ಇತರ ರಾಜ್ಯಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಕೇರಳವನ್ನು ಅನುಸರಿಸ್ತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಬಹುತೇಕ ಕೇರಳದ ದರಗಳು ಇಂತಹ ನಾನು ಹೇಳಿರುವಂತಹ ರಾಜ್ಯಗಳಲ್ಲೂ ಕೂಡ ಕಂಡುಬರುತ್ತೆ. ಸೊ ನೆಕ್ಸ್ಟ್ ಹೇಳೋದಾದರೆ, ಕೇರಳವು ಭಾರತದಲ್ಲಿ ಅತಿ ಹೆಚ್ಚು ತಲವಾರು ಚಿನ್ನದ ಬಳಕೆಯನ್ನು ಹೊಂದಿದ್ದು, ಇಲ್ಲಿ ವಾರ್ಷಿಕ ಬಳಕೆ 200ರಿಂದ 225 ಟನ್ ಇದೆ ಅಂತಲೂ ಕೂಡ ಹೇಳ್ಬೋದು. ಈ ಹೆಚ್ಚಿನ ಬೇಡಿಕೆಯು ಚಿನ್ನದ ಮಾರುಕಟ್ಟೆಯಲ್ಲಿ ರಾಜ್ಯದ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಲೂ ಕೂಡ ಹೇಳ್ಬೋದು. ಭಾರತದ ಯಾವ ರಾಜ್ಯದಲ್ಲಿ ಚಿನ್ನ ಅತಿ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಟಾಪಿಕ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಹೇಗಿತ್ತು ಅಂತ ಕಮೆಂಟ್ ಹಾಕಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಂಗೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿದ್ರಿ, ಎಲ್ಲರಿಗೂ ಧನ್ಯವಾದ.